ನನ್ನ ಹೆಸರು ವಿನೋದ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ಜನ್ ಶಬ್ದಗಳು ಯಾ ಹೇಗೆ ಉತ್ಪತ್ತಿಯಾಗುತ್ತವೆ ನೋಡೋಣ. ಇವಾಗ ಜನ್ ಜನ್ನಿಂದ ಜನ್ನಿಂದ ಶಬ್ದ ಉತ್ಪತ್ತಿ ಮಾಡುತ್ತೇನೆ.
ನನ್ನ ಹೆಸರು ಮಹೇಶ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಡ್ರಮ್. ಡ್ರಮ್ನಿಂದ ಹೇಗೆ ಶಬ್ದ ಉತ್ಪತ್ತಿ ಆಗುತ್ತೆ ಅಂತ ನೋಡೋಣ. ಇದು ಪ್ಲಾಸ್ಟಿಕ್ನಿಂದ ಬರುವ ಶಬ್ದ. ನಾವು ಇದೇ ಥರ ಚರ್ಮದ ವಾದ್ಯ ಅಂದರೆ ಡೊಳ್ಳು, ಡಮರು ನೋಡ್ಬೋದು.
ನನ್ನ ಹೆಸರು ಹರ್ಷ ಗುಡ್ಡದ. ನಾನು ನಾನು ಈಗ ಈ ಈ ಪೀಪಿಯಲ್ಲಿ ಹೇಗೆ ಶಬ್ದ ಉತ್ಪತ್ತಿಯಾಗುತ್ತದೆ ಎಂಬುದನ್ನು ನೋಡೋಣ.
ನನ್ನ ಹೆಸರು ಸ್ವಾತಿ. ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ಶಬ್ದಗಳು ಉತ್ಪತ್ತಿಯಾಗುವ ಬಗೆಗಳನ್ನು ನೋಡೋಣ. ಈಗ ನಾನು ಒಂದು ಸ್ಕೇಲನ್ನು, ಸ್ಟೀಲ್ ಸ್ಕೇಲನ್ನು ತೆಗೆದುಕೊಂಡಿದ್ದೇನೆ. ಅದರ ಮೇಲೆ ಕೈಯನ್ನು ಇಟ್ಟುಕೊಂಡು ಈಗ ಶಬ್ದ ಹೇಗೆ ಉತ್ಪತ್ತಿಯಾಗುತ್ತೆ ಅಂತ ನೋಡೋಣ. ಶಬ್ದ ಉತ್ಪತ್ತಿಯಾಗೋದಕ್ಕೆ ಸ್ಕೇಲ್ ಮೇಲೆ ನಾನು ಇನ್ನೊಂದು ಕೈಯನ್ನು ಮಿಟ್ಟಿದಾಗ ಈ ಕಂಪನದಿಂದ ನೀವು ಶಬ್ದ ಉತ್ಪತ್ತಿಯಾಗುವುದನ್ನು ಕಾಣುತ್ತಿರುವಿರಿ.
ನನ್ನ ಹೆಸರು ಫಾರೂಕ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ಶಬ್ ಶಬ್ದ ಉತ್ಪಾದನೆ ಆಗುವುದು ಶಬ್ದ ಉತ್ಪತ್ತಿ ಆಗುವುದನ್ನು ನೋಡೋಣ. ಒಂದು ಸೈಕಲನ್ನು ನಾವು ಉಲ್ಟಾ ಇಟ್ಟಿದಾಗ, ಪೆಡಲನ್ನು ಜೋ ಜೋರಾಗಿ ತಿರುಗಿಸಿದಾಗ ಟೈರು ಜೋರಾಗಿ ತಿರುಗುತ್ತದೆ. ಒಂದು ಕಡ್ಡಿಯನ್ನು ಅಡ್ಡ ಇಟ್ಟಿದಾಗ ಶಬ್ದ ಉತ್ಪತ್ತಿ ಆಗುತ್ತದೆ. ಇದು ಒಂದು ಶಬ್ದ ಉತ್ಪತ್ತಿಯ ಒಂದು ಬಗೆ.